Chetak TV twenty four into seven channel ಬಗ್ಗೆ ತಮ್ಮ ಅಭಿಪ್ರಾಯ ಅಂತ ತಿಳಿಸ್ರಿ ಮೇಡಮ್.
Chetak TV ಒಳ್ಳೇದಿದೆ, ಜನಪರಿಗಾಗಿ ಇದೆ, ಜನರ ಧ್ವನಿ ಕೂಗು ಚೇತಕ್ ಟಿವಿಯಲ್ಲಿದೆ. ಹಗಲು ಇರುಳು ದುಡಿಯುವಂತ Chetak TV ಇದೆ. ಜನರಿಗಾಗಿ ಜನರಿಗೋಸ್ಕರ ದುಡಿಯುವಂತ ಚೇತಕ್ ಟಿವಿಗೆ ನಾವು ಪ್ರೋತ್ಸಾಹಿಸಬೇಕನ್ನುವಂತ ಅಭಿಪ್ರಾಯ ಇದೆ. ಧಾರವಾಡ ಜಿಲ್ಲೆಯಲ್ಲಿ ನಡೆಯುವಂತ Chetak TV ನೋಡುವಂತ ಎಲ್ಲ ವೀಕ್ಷಕರಿಗಾಗಿ, ಇಲ್ಲಿ ದುಡಿಯುವಂತವರೆಲ್ಲರಿಗೂ ನಮ್ಮ ಧನ್ಯವಾದಗಳನ್ನ ನಾವು ತಿಳಿಸ್ತೀವಿ. ಅಭಿನಂದನೆಗಳು.
Thank you madam.
Thank.
Chetak ಟಿವಿಯವರು ಜನರ ಸಮಸ್ಯೆಗಳನ್ನು ಆ ಸ್ಪ- ಸ್ಪಂದಿಸ್ತಾರ. ಆಮೇಲೆ ಈ Chetak TV ತುಂಬಾ ಒಳ್ಳೆ ಚಾನಲ್. ಯಾರಿಗಾದ್ರೂ ಏನಾರ ಅನ್ಯಾಯ ಆದ್ರ ಅಥವಾ ಏನಾದ್ರೂ ನಿಮ್ಗ ಸಮಸ್ಯೆಗಳಿದ್ರೆ ಈ ಚೈತಕ್ ಟಿವಿಯವ್ರನ್ನ ನೀವು ಸಂಪರ್ಕ ಮಾಡಬಹುದು. ಚೈತಕ್ ಟಿವಿಯವರು ನಿಮ್ಗ ಜನಗಳಿಗೆ ಏನಾದ್ರೂ ಸಮಸ್ಯೆ ಆದ್ರ, ಯಾವ್ದಾದ್ರು ಇದರಿಂದ ನಿಮ್ಗ ತೊಂದರೆಗಳಾದ್ರ ಆ ಈ ಚೈತಕ್ ಟಿವಿಯವರಿಗೆ ನೀವು ಸಂಪರ್ಕಿಸಿರಿ ಮತ್ತು ಈ ಚಾನೆಲ್ ಅನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ.
ಮೇಡಮ್ ಅವರ, ತಮ್ಮ ಹೆಸರು, ತಮ್ಮ ಊರು ಯಾವ್ರಿ?
ನಮ್ಮ ಹೆಸರು ಲಕ್ಷ್ಮೀ ರೀ, ನಮ್ಮೂರು ಡೋರಿ ಗ್ರಾಮ.
ಹಾ, Chetak TV ಬಗ್ಗೆ ತಮ್ಮದ ಅಭಿಪ್ರಾಯ ಏನ್ರಿ ಮೇಡಮ್?
Chetak TV ಒಳ್ಳೇದಿದೆ. ಜನರಿಗಾಗಿ ಜನರಿಗೋಸ್ಕರ ಹೋರಾಡುವಂತ ಒಂದು ಚೇತಕ್ ಟಿವಿಯನ್ನ ನೀವು ಸಂಪರ್ಕಿಸಿರಿ. ಯಾವುದೇ ಒಂದು ನಿಮ್ಮ ಸಮಸ್ಯೆ ಇರಲಿ, ನಿಮ್ಮ ವಟಾರ ಸಮಸ್ಯೆ ಇರಲಿ, ನಿಮ್ಮ ಗಟಾರಿ ಸಮಸ್ಯೆ ಇರಲಿ, ನಿಮ್ಮ ನಗರದ ಯಾವುದೇ ಒಂದು ಸಮ್- ಸಮಸ್ಯೆ ಇದ್ರೂ ಕೂಡ ಚೇತಕ್ ಟಿವಿಯನ್ನ ಸಂಪರ್ಕಿಸಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿರಿ. ಚೇತಕ್ ಟಿವಿಯನ್ನ ವೀಕ್ಷಿಸಿ, ಚೇತಕ್ ಟಿವಿಯನ್ನ ಬೆಳೆಸಿ, ಚೇತಕ್ ಟಿವಿಯನ್ನ ಸಂಪರ್ಕಿಸಿ, ಚೇತಕ್ ಟಿವಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ನೋಡಿ. ಧನ್ಯವಾದಗಳು.